ಅಲ್ಲ, ಎಂತ ವಿಷಯ ಅಂತ ಹೇಳಿ ಅಂತ ಹೇಳಿದೆ. ನಾನು ಎಣಿಸಿದ್ದು ಹೇಗೆ, ಅವರು ಸ್ವಲ್ಪ ಹೊಗಳ್ಬೋದು ಅಂತ ಎಣಿಸಿ ಯೋಚನೆ ಮಾಡಿದ್ದು. ಬಟ್ ಅವರು ಹೇಳಿದ್ದು, ಎಂತ ಮಾರ್ರೆ, ಈಗ ಈ ಕೆಲಸದವರಿಗೆ ಇಷ್ಟಿಷ್ಟೆಲ್ಲ ಸಂಬಳ, ಈ 600-700 ರೂಪಾಯಿ ಎಲ್ಲ ಕೊಡಬೇಕು, ಅದರೊಟ್ಟಿಗೆ ನೀನು ಅವರ ಕೆಲಸವನ್ನು ಕೂಡ ಅಲ್ಲಿ ಹೋಗಿ ಒಂದು ಇದು ಮಾಡಿದ್ದು, ಎಂತ ಟೈಮ್ ವೇಸ್ಟ್ ಮಾಡಿಸಿಬಿಟ್ಟೆ. ಇದು ಈಗ ಅವರನ್ನೆಲ್ಲ ಮಾತಾಡುವಾಗ ಅವರಷ್ಟು ಟೈಮ್ ವೇಸ್ಟ್ ಆಯಿತು, ಹಾಗೆ ಹೀಗೆ ಅಂತ ಇದು ಮಾಡಿದರು. ಆಮೇಲೆ ಹೇಳಿದರು, ನಿನಗೆ ಎಂತ ಬೇರೆ ಕೆಲಸ ಇಲ್ವಾ, ಅದೆಲ್ಲ ಇದ್ದಲ್ಲೆಲ್ಲ ವೀಡಿಯೋ ಎಲ್ಲ ಮಾಡಿಕೊಂಡು ನಾನು ಕೂಡ ನೋಡಿದ್ದೇನೆ ಇವನದ್ದು ಅಂತೆಲ್ಲ ಸ್ವಲ್ಪ ಒಂದು ಬರೀ ಚೀಪಾಗಿ ನೋಡಿ. ಹೊಸದಾಗಿ ಯೂಟ್ಯೂಬ್ ಪ್ರಾರಂಭ ಮಾಡುವವರಾಗಲಿ, ನೀವು ಸತ್ಯ ಹೇಳಬೇಕಾದ್ರೆ ನಾಚಿಕೆ, ಮರ್ಯಾದೆ ಮತ್ತು ಈ ಪಬ್ಲಿಕ್ನವರ ಮಾತು ಇದನ್ನೆಲ್ಲ ಸೈಡಿಗೆ ಬಿಟ್ಟು ನೀವೇನಾದರೂ ವೀಡಿಯೋ ಮಾಡಲಿಕ್ಕೆ ನನ್ನಿಂದ ಸಾಧ್ಯ ಅನ್ನೋದಾದರೆ ಮಾತ್ರ ನೀವು ವೀಡಿಯೋ ಮಾಡ್ಬೋದು. ಯಾರೆಲ್ಲ ಈಗ ಕೆಲವರು ಬರ್ತಾರೆ ಹೋಗ್ತಾರೆ ನಮ್ಮ ಆಚೆ ಈಚೆ ಎಲ್ಲ, ಅದನ್ನೆಲ್ಲ ನಾವು ಇದು ತಗೊಳ್ಬಾರ್ದು, ಅದನ್ನು ಗಣ್ಯ ನಮ್ಮಷ್ಟಕ್ಕೆ ನಾವು ಮಾತಾಡಬೇಕು.
I know you told your friend you're not okay. And tell me what's wrong and why you never.
Hi ಎಲ್ರಿಗೂ, ಇದು ನಾನೊಂದು ವಿಷಯ ಮಾತಾಡಲಿಕ್ಕೆ ಅಂತ ಬಂದದ್ದು. ನಮ್ಮ ಈಗ ರೋಡಲ್ಲೆಲ್ಲ ಹೋಗುವಾಗೆಲ್ಲ ವೀಡಿಯೋ ಮಾಡ್ತೇವಲ್ಲ, ಸೊ ವ್ಲಾಗ್ ಥರ. ಇವತ್ತು ಡೈರೆಕ್ಟಾಗಿ ಒಂದು ವಿಷಯ ಮಾತಾಡಲಿಕ್ಕೆ ಅಂತ ಬಂದದ್ದು. ಯಾಕಂತ ಹೇಳಿದರೆ, ಒಂದು ಈ ಯೂಟ್ಯೂಬ್ ಪ್ರಾರಂಭ ಮಾಡುವಾಗ ನಮಗೆ ಎಂತೆಲ್ಲ ಎಕ್ಸ್ಪೀರಿಯನ್ಸ್ ಆಗ್ತದೆ ಅಂತ ಯೋಚನೆ ಮಾಡೋದು ನಾನು ಈಗಲೇ, ಅದು ಕೂಡ ಈಗಲೇ. ಏನಿದನ್ನು ಮಾಡ್ಬೋದಾ ಬೇಡವಾ ಸ್ವಲ್ಪ ಯೋಚನೆ ಮಾಡಬೇಕಾಗುತ್ತದೆ. ಯಾಕಂತೇಳಿದರೆ ಇದೆಲ್ಲ ಬಿಗಿನರ್ಸ್ಗಳಿಗೆ ಅಂತೇಳಿದರೆ, ಈ ನಮ್ಮ ಯಾರೆಲ್ಲ ಹೊಸದಾಗಿ ಯೂಟ್ಯೂಬ್ ಪ್ರಾರಂಭ ಮಾಡಿದ್ದಾರೆ ಅಥವಾ ಮಾಡ್ತಾ ಇದ್ದಾರೆ, ಇನ್ನು ಮಾಡಬೇಕಂತ ಇದ್ದಾರೆ, ಅಂಥವರಿಗೆಲ್ಲ ಎಂತೆಲ್ಲ ಎಕ್ಸ್ಪೀರಿಯನ್ಸ್ ಆಗ್ಬೋದಂತ ನನಗೂ ಕೂಡ ಒಂದು ಏನೋ ಒಂದು ಮಿಸ್ ಹೊಡಿತಾ ಉಂಟು. ವಿಷಯ ಏನಂತೇಳಿದರೆ, ಈಗ ನೋಡಿ, ನಾನು ಮಾಡುವ ಈಗ ವೀಡಿಯೋ ಎಲ್ಲ ಅಷ್ಟೊಂದು ಲೈಕ್ ಆಗಲಿಕ್ಕಿಲ್ಲ ನಿಮಗೆಲ್ಲ. ನಿಜ ಹೇಳ್ಬೇಕಂತೇಳಿದರೆ 100ರಲ್ಲಿ ಒಂದು 90% ಜನಕ್ಕೂ ಕೂಡ ಲೈಕ್ ಆಗಲಿಕ್ಕೆ ಇಲ್ಲ. ನನಗೂ ಕೂಡ ಅದು ಗೊತ್ತಿದೆ. ಆದರೆ ಮೊನ್ನೆ ನನಗೊಂದು ಅದು ಬ್ಯಾಡ್ ಎಕ್ಸ್ಪೀರಿಯನ್ಸ ಏನೋ ಆಯಿತು, ನಿಮಗೂ ಕೂಡ ಆಗ್ಬೋದು, ಮುಂದೆಲ್ಲ ಆಗಲಿಕ್ಕೆ ಇರ್ಬೋದು. ಈಗ ಯಾರೆಲ್ಲ ಹೊಸತು ಚಾನಲೆಲ್ಲ ಮಾಡ್ತಾರೆ. ಇದು ಮೊನ್ನೆ ನಾವೊಂದು ಎಲ್ಲಿ ಅಂತೇಳಿದರೆ, ನಮ್ಮದೇ ಒಂದು ಸಿಟಿ, ಅದೇ ನಾನು ಹೇಳಿದೆ ಅಲ್ವಾ, ಆ ಸಿಟಿಯದ್ದು ಕೂಡ ನಾನೊಂದು ವೀಡಿಯೋ ಮಾಡ್ತೇನೆ ಮುಂದೆ. ನಾನೊಂದು ಸ್ವೀಟ್ ತರಲಿಕ್ಕೆ ಅಂತ ಒಂದು ಅಂಗಡಿಗೆ ಹೋಗಿದ್ದೆ. ಎಲ್ಲಿ ರೆಂಜದಲ್ಲಿ ಪುನಃ ಅದು ಯಾವ ಅಂಗಡಿ ಅದೆಲ್ಲ ಬೇಡ ನಮಗೆ.
ಅಂತ ಹೋಗಿದ್ದೆ. ಹೋಗಿ ಕೆಳಗೆ ಬರುವಾಗ, ಸ್ವಲ್ಪ ಕೆಳಗೆ ಬರುವಾಗ ಬೈಕ್ ಹತ್ರ ಹೀಗೆ ಒಂದು ಎರಡು ಮೂರು ಜನ ನನ್ನ ಪರಿಚಯದವರೇ, ಫ್ರೆಂಡ್ಸ್ ಅಂತಲ್ಲ, ಪರಿಚಯದವರು, ಟೋಟಲಿ ಪರಿಚಯದವರು ಬಂದರು. ಅದರಲ್ಲಿ ಒಬ್ಬರು ಹೇಳಿದರು, ಏನು ಗೊತ್ತಾ, ಮೊನ್ನೆ ನಿಮ್ಮ ವೀಡಿಯೋ ನೋಡಿದ್ದೇನೆ ಅಂತ ಹೇಳಿದರು. ಒಳ್ಳೆ ಕಾಮಿಡಿ ಆಗಿದೆ, ಅವರು ಒಳ್ಳೆ ಕಾಮಿಡಿ ಮಾತಾಡಿದರು ಅಂತ ಹೇಳಿದರು. ಅದೊಂದು ತುಳುವಿನಲ್ಲಿ ಒಂದು ವೀಡಿಯೋ ಮಾಡಿದ್ದೆ, ಯಾವುದಾ ಇವರದ್ದು ಶಂಕರಣ್ಣನದ್ದು, ಅದು ಒಳ್ಳೆ ವೀಡಿಯೋ ಮಾಡಿದೆ ಅಂತ ಹೇಳಿದರು. ಆಗ ಒಬ್ಬರು ಹಾಗೆ ಹೇಳಿದರು, ಒಳ್ಳೆಯದಾಗಿದೆ ಇದು, ಎಂತ ಅದು ಎಲ್ಲ ಹೇಗೆ ಮಾಡೋದು, ಹೇಗೆ ಕಳಿಸೋದು ಅಂತೆಲ್ಲ ಇದರ ಬಗ್ಗೆ ಕೇಳಿದರು. ಆಗ ಮತ್ತೊಬ್ಬರು ಬಂದು ಅದರ ಎಡೆಯಲ್ಲಿ ನೋಡಿ ಎಂಥವರು ಎಲ್ಲ ಇರ್ತಾರೆ ನೋಡಿ, ಇದು ಅದನ್ನೆಲ್ಲ ಕೇಳಬೇಕಾಗ್ತದೆ. ಅವರು ಹೇಳಿದರು, ಇದು ನೀನದು ಎಲ್ಲಿ ವೀಡಿಯೋ ಮಾಡಿದ್ದು ಅಂತ ಹೇಳಿದರು. ನಾನು ಅದು ಹೇಳಿದೆ, ಅದೊಂದು ಅವ್ರ ಕೆಲಸಕ್ಕೆ ಹೋಗಿದ್ರಲ್ಲ ಅಲ್ಲಿಗೆ ಬಿಡಲಿಕ್ಕೆ ಅಂತ ಹೋಗಿದ್ದೆ ನಾನು ಅವರನ್ನು. ಹಾಗೆ ಬಿಡಲಿಕ್ಕೆ ಹೋಗಿದ್ದಾಗ ಅಲ್ಲಿ ವೀಡಿಯೋ ಮಾಡಿದ್ದು ಅಂತ ಹೇಳಿದೆ. ಇದು ವೀಡಿಯೋ ಮಾಡುವಾಗ ಅವರು ಹೇಳಿದರು, ಅಲ್ಲಿ ಅವರು ಓನರೆಲ್ಲ ಇರಲಿಲ್ವಾ ಅಂತ. ಓನರು ಇದ್ದರು, ಅವರು ಮನೆಯಲ್ಲಿದ್ದರು. ಅಲ್ಲ ಎಂಥ ವಿಷಯ ಅಂತ ಹೇಳಿ ಅಂತ ಹೇಳಿದರು. ನಾನು ಎಣಿಸಿದ್ದು ಹೇಗೆ, ಅವರು ಸ್ವಲ್ಪ ಹೊಗಳ್ಬೋದು ಅಂತ ಎಣಿಸಿ ಯೋಚನೆ ಮಾಡಿದ್ದು. ಬಟ್ ಅವರು ಹೇಳಿದ್ದು, ಎಂತ ಮಾರ್ರೆ ಈಗ ಈ ಕೆಲಸದವರಿಗೆ ಇಷ್ಟಿಷ್ಟೆಲ್ಲ ಸಂಬಳ, ಈ 600-700 ರೂಪಾಯಿ ಎಲ್ಲ ಕೊಡಬೇಕು, ಅದರೊಟ್ಟಿಗೆ ನೀನು ಅವರ ಕೆಲಸವನ್ನು ಕೂಡ ಅಲ್ಲಿ ಹೋಗಿ ಒಂದು ಇದು ಮಾಡಿದ್ದು, ಎಂತ ಟೈಮ್ ವೇಸ್ಟ್ ಮಾಡಿಸಿಬಿಟ್ಟೆ. ಇದು ಈಗ ಅವರನ್ನೆಲ್ಲ ಮಾತಾಡುವಾಗ ಅವರಷ್ಟು ಟೈಮ್ ವೇಸ್ಟ್ ಆಯಿತು, ಹಾಗೆ ಹೀಗೆ ಅಂತ ಇದು ಮಾಡಿದರು. ಆಮೇಲೆ ಹೇಳಿದರು, ನಿನಗೆಂತ ಬೇರೆ ಕೆಲಸ ಇಲ್ವಾ, ಅದನ್ನೆಲ್ಲ ಈಗ ಎಂಥದಕ್ಕೆ ಹಾಕೋದು? ನನಗೆ ಒಮ್ಮೆ ಏನಾದರೂ ಹೇಳುವ ಅಂತ ಆಯಿತು. ಮತ್ತು ಸ್ವಲ್ಪ ಅವರಿಗೆ ಪ್ರಾಯ ಆಗಿದೆ, ರೆಸ್ಪೆಕ್ಟ್ ಕೊಡಬೇಕಾಗ್ತದೆ. ಇದು ಏನು ಹೇಳಲಿಲ್ಲ ನಾನು. ಒಮ್ಮೊಮ್ಮೆ ಒಮ್ಮೆ ಸ್ವಲ್ಪ ಬೇಜಾರಾಯಿತು. ಮತ್ತೊಮ್ಮೆ ಅವರು ಉಳಿದವರೆಲ್ಲ ನಗಾಡ್ತಾ ಇದ್ದರು, ಒಂದು ಎರಡು ಮೂರು ಜನ ಇದ್ದರು, ಅದೇ ಒಂದು ನಾಲ್ಕು ಜನ ಇದ್ದರು ಟೋಟಲಿ. ಅದರಲ್ಲಿ ಒಬ್ಬರು ಹಾಗೆ ಹೇಳಿದರು, ಮತ್ತೊಬ್ಬರು ಹೀಗೆ ಹೇಳಿದರು, ನೀನೆಂತ ಸುಮ್ಮನೆ, ನಿನಗೆಂತ ಬೇರೆ ಕೆಲಸ ಇಲ್ವಾ, ಅದೆಲ್ಲ ಇದ್ದಲ್ಲೆಲ್ಲ ವೀಡಿಯೋ ಎಲ್ಲ ಮಾಡಿಕೊಂಡು ನಾನು ಕೂಡ ನೋಡಿದ್ದೇನೆ ಇವನದ್ದು ಅಂತೆಲ್ಲ ಸ್ವಲ್ಪ ಒಂದು ಬರೀ ಚೀಪಾಗಿ ಅವರ ಮುಂದೆ ಹೇಳಿದರು. ನಾನು ಬರೀ ನಗಾಡ್ತಾ ಇದ್ದೆ. ಅದಕ್ಕೆ ಅವ್ರು ಹೇಳಿದರು, ಎಂತ ಇದು ಹಣ ಬರ್ತದ ಅಂತ. ಹಣ ಬರೋದು ಬಿಡಿ, ಒಮ್ಮೊಮ್ಮೆ ಈಗ ನಾವೆಲ್ಲ ಜಾತ್ರೆಗೆಲ್ಲ ಹೋಗಬೇಕಾದ್ರೆ ಕೈಯಿಂದಲೇ ಹಣ ಖರ್ಚಾಗ್ತದೆ, ಪೆಟ್ರೋಲು ಅದು ಇದೆಲ್ಲ. ಈಗೆಲ್ಲ ಸ್ಟಾರ್ಟ್ ಅಲ್ಲ, ಅದಕ್ಕೆ ಸ್ವಲ್ಪ ಬೇಡ ಅಂತೇಳಿ ಒಮ್ಮೆ ಆಯಿತು. ಮನಸ್ಸಲ್ಲಿ ಬರುವಾಗ ಯೋಚನೆ ಮಾಡ್ತಾ ಇದ್ದೆ, ಈಗ ಸ್ಟಾರ್ಟಿಂಗಲ್ಲೇ ಹೀಗೆ, ಇನ್ನು ಈ ವಿಡಿಯೋ ಎಲ್ಲ ಮಾಡಿದರೆ ಇನ್ನು ಯಾರೆಲ್ಲ ಏನೆಲ್ಲ ಹೇಳಲಿಕ್ಕೆ ಉಂಟು, ಹೀಗೆ ಆದರೆ ಒದ್ದೆ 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 ತಿನ್ನುವುದಂತೂ ಗ್ಯಾರಂಟಿ ಅಂತೆಲ್ಲ ಯೋಚನೆ ಹೀಗೆ ಸುಮ್ಮನೆ ಆಗ್ತಾ ಹೋಯಿತು. ಬಟ್ ಎಂತ ಗೊತ್ತುಂಟಾ, ಆಮೇಲೆ ನಾನು ಕೆಲವೆಲ್ಲ ಈ ಹಿಂದಿಯವರದ್ದೆಲ್ಲ ವೀಡಿಯೋ ಬರ್ತದೆ ನೋಡಿ, ಅದನ್ನೆಲ್ಲ ತುಂಬ ನೋಡಿದೆ. ನೋಡಿದಾಗ ಈ ಪಬ್ಲಿಕ್ಕಲ್ಲೆಲ್ಲ ವೀಡಿಯೋ ಎಲ್ಲ ಮಾಡ್ತಾರೆ ನೋಡಿ, ಅವರೆಲ್ಲ ಯಾವ ಥರ ಮಾಡ್ತಾರೆ ಅಂತೇಳಿದರೆ, ಆಚೆ ನಮ್ಮ ಸೈಡ್ನಲ್ಲಿ ಯಾರೆಲ್ಲ ಏನು ಯಾರೆಲ್ಲ ಈಗ ಕೆಲವರು ಬರ್ತಾರೆ ಹೋಗ್ತಾರೆ ನಮ್ಮ ಆಚೆ ಈಚೆ ಎಲ್ಲ, ಅದನ್ನೆಲ್ಲ ನಾವು ಇದು ತಗೊಳ್ಬಾರ್ದು, ಅದನ್ನು ಗಣ್ಯ ನಮ್ಮಷ್ಟಕ್ಕೆ ನಾವು ಮಾತಾಡಬೇಕು. ಅದರ ಬಗ್ಗೆ ಯೋಚನೆ ಮಾಡಿ. ಈಗ ನಾವೊಂದು ಗಾಡಿಯಲ್ಲಿ ಹೋಗ್ತಾ ಇರ್ತೇವೆ ನೋಡಿ, ನಮ್ಮ ಸೈಡ್ ಯಾವುದು, ನಮ್ಮ ಸೈಡಲ್ಲಿ ನಾವು ಹೋಗ್ತಾ ಇರಬೇಕು. ಅವರು ಈಗ ಎದುರಿನ ಸೈಡ್ನವರು ಬಂದರೆ ಅವರು ಅವರಷ್ಟಕ್ಕೆ ಹೋಗ್ತಾ ಇರಬೇಕು. ಸೊ ಹಾಗೆ ಹಾಗೆ ಇದು ಪಬ್ಲಿಕಲ್ಲಿ ಎಲ್ಲ ಹೋಗುವಾಗ ನಾವು ನಮ್ಮ ಥರ ನಾವು ವೀಡಿಯೋ ಮಾಡೋದು ಮಾಡ್ತಾ ಇರಬೇಕಷ್ಟೆ, ಮಾಡ್ತಾ ಇದ್ದರೆ ಆಯಿತು. ಮತ್ತು ಅವರು ಬರ್ತಾರೆ ಇವರು ಬರ್ತಾರೆ ಅಂತ ಯೋಚನೆ ಮಾಡಿದರೆ ಆಗ್ತದಾ? ಇಲ್ಲ. ಸೊ ಹಾಗೆ ಹಾಗೆ ಅದೊಂದು ನನಗೆ ಮೊನ್ನೆ ಫಸ್ಟಲ್ಲೇ ನನಗೆ ಒಂದು ಬ್ಯಾಡ್ ಎಕ್ಸ್ಪೀರಿಯೆನ್ಸ್ ಆಗಿದೆ. ಇದು ಹಾಗೆ ವೀಡಿಯೋ ಮಾಡೋದಾ ಬೇಡವಾ ಹೀಗೆಲ್ಲ ಆಯಿತು. ಬಟ್ ಇಲ್ಲ, ಅವರು ಹೇಳಿದರು ಅಂತ ನಾನೇನು ಅದನ್ನು ಬಿಡೋಕ್ಕೆ ಆಗಲ್ಲ. ವೀಡಿಯೋ ಅಂತೂ ಖಂಡಿತ ಮಾಡೋದು, ಯಾರು ಏನು ಬೇಕಾದರೆ ಹೇಳಿ. ಇದು ನಾವೇನು ಅವರ ಮನೆಗೆ ಕದಿಲಿಕ್ಕೆ ಹೋಗಲ್ಲ, ನಮ್ಮಷ್ಟಕ್ಕೆ ನಾವು ವೀಡಿಯೋ ಮಾಡೋದು, ನಮ್ಮ ಖುಷಿಗೋಸ್ಕರ, ನಮ್ಮ ಖುಷಿಗೋಸ್ಕರ, ನಮ್ಮ ಖುಷಿಗೋಸ್ಕರ, ನಮ್ಮ ಖುಷಿಗೆ ನಾವು ವೀಡಿಯೋ ಮಾಡ್ತೇವೆ. ಇವತ್ತಲ್ಲ ನಾಳೆ ಇದಾಗೋದು ಗ್ಯಾರಂಟಿ ಅಂತ ಪಕ್ಕ ಆಗ್ತದೆ. ಯಾಕೆ ಅಂತ ಹೇಳಿದರೆ, ಈಗ ನೋಡಿ, 1000 ಸಬ್ಸ್ಕ್ರೈಬರ್ ಆಗಲಿಕ್ಕೆ ನಾನು ಎಷ್ಟು ಕಷ್ಟಪಟ್ಟಿದ್ದೇನೆ, ಈಗ ಆಗಿದೆ. ದಿವಸದಲ್ಲಿ ಒಂದು 4, 5, 2, 3 ಎಲ್ಲ ಸಬ್ಸ್ಕ್ರೈಬರ್ ಜಾಸ್ತಿ ಆಗ್ತಾನೇ ಇದೆ. ಸೊ ಅದೆಲ್ಲ ನಮಗೆ ಹ್ಯಾಪಿ ಅಲ್ವಾ? ಸೊ ಖಂಡಿತ ಒಂದಲ್ಲ ಒಂದಿನ ಅದು ಯಾರು ಮೊನ್ನೆ ಹೇಳಿದ್ದಾನೆ ಅವನು ನನಗೆ ಪಕ್ಕ, ಅವನು ಇನ್ನು ಏನಾದರೂ ಇದು ನನಗೆ challenge. ಸೊ ಯಾಕಂತೇಳಿದರೆ, ಸೊ ಹಾಗೆ ಯೂಟ್ಯೂಬಿಗೆ ಯಾರೆಲ್ಲ ಬರ್ತೀರಿ, ಹೊಸದಾಗಿ ಯಾರೆಲ್ಲ ಯೂಟ್ಯೂಬ್ಗೆ ಬರ್ತೀರಿ, ಯೂಟ್ಯೂಬ್ ಮಾಡಬೇಕು ನೋಡಿ, ಇದು ನನ್ನದೊಂದು ದುರಭ್ಯಾಸ ಅಂತೇಳಿದರೆ ನನಗೆ ಚಹಾ ಕುಡಿಯದಿದ್ದರೆ ಆಗೋದಿಲ್ಲ. ಅದು ಎಷ್ಟು ಹೊತ್ತಂತ ಇಲ್ಲ, ಮನೆಯಲ್ಲಂತಿದ್ದರೆ ಹೇಳುವುದೇ ಬೇಡ. ಅದು ಕೂಡ ನನಗೆ ಇದಲ್ಲ, ಹಾಲು ಹಾಕಿದ ಚಹಾ ಅಲ್ಲ, ಬರೀ ಕಣ್ಣ ಚಹಾ ಅಂತ ಹೇಳ್ತಾರಲ್ಲ, ಬ್ಲ್ಯಾಕ್ ಟೀ, ಅದು ತುಂಬ ಕುಡಿತೇನೆ. ತುಂಬ ಅಂತ ಹೇಳಿದರೆ ತುಂಬ ಕುಡಿತೇನೆ, ಅಡಿಕ್ಟ್ ಆಗಿದ್ದೇನೆ ನಾನು ಅದಕ್ಕೆ. ಸೊ ಹೋಗಲಿ, ಇದು ಚಹಾ ಕುಡಿದ್ರೆ ಏನಾಗ್ತದೆ ಯಾರಿಗಾದರೂ ಗೊತ್ತಿದ್ದರೆ ಕಮೆಂಟ್ ಹಾಕಿ, ಆಯಿತಾ? ಹಾಗೆ ಇದು ಹಾಗೆಲ್ಲ ಆಗ್ತದೆ. ಬಟ್ ಇದು ಯಾರೆಲ್ಲ ಹೊಸದಾಗಿ ಈಗ ಯೂಟ್ಯೂಬು ಮಾಡಲಿಕ್ಕೆ ಹೊರಟಿದ್ದೀರಿ ಅಥವಾ ವ್ಲಾಗರ್ಸ್ ಆಗಲಿ, ಹೊಸದಾಗಿ ಯೂಟ್ಯೂಬ್ ಪ್ರಾರಂಭ ಮಾಡುವವರಾಗಲಿ, ನೀವು ಸತ್ಯ ಹೇಳಬೇಕಾದ್ರೆ ನಾಚಿಕೆ, ಮರ್ಯಾದೆ ಮತ್ತು ಈ ಪಬ್ಲಿಕ್ನವರ ಮಾತು ಇದನ್ನೆಲ್ಲ ಸೈಡಿಗೆ ಬಿಟ್ಟು ನೀವೇನಾದರೂ ವೀಡಿಯೋ ಮಾಡಲಿಕ್ಕೆ ನನ್ನಿಂದ ಸಾಧ್ಯ ಅನ್ನೋದಾದರೆ ಮಾತ್ರ ನೀವು ವೀಡಿಯೋ ಮಾಡ್ಬೋದು. ಇದು ಆಲ್ರೆಡಿ ಈಗ ಯೂಟ್ಯೂಬರ್ಸ್ ಯಾರೆಲ್ಲ ಆಗಿದ್ದಾರೆ ಅವರಿಗೆ ಖಂಡಿತ ಇದು ದೊಡ್ಡ ವಿಷಯ ಆಗಲ್ಲ. ಬಟ್ ಈ ಬಿಗಿನರ್ಸ್ಗಳಿಗೆ, ನನ್ನಂತೆ ಈಗ ತುಂಬ ಜನಕ್ಕೆ ಅವರು ಅದನ್ನೆಲ್ಲ ಫೇಸ್ ಮಾಡಬೇಕಾಗ್ತದೆ. ಸೊ ಇದು ಎಂತಂತ ಹೇಳಿದರೆ, ಇವಳೊಂದು ನನ್ನ ಮುದ್ದು ಗೊಂಬೆ. ಇವಳಿಗೆ ಉಪದ್ರ ಮಾಡ್ತಾ ಇರ್ತಾಳೆ. ಮೊನ್ನೆ ಅವಳು ಬಸ್ಸಿನಲ್ಲಿ, ಇದು ನನ್ನ ಗಾಡಿ ತೊಳಿಲಿಕ್ಕೆ ಬಂದಿದ್ದಾಳೆ ಇವಳು ಕಾರನ್ನು ಅಲ್ವಾ? ಇದೆಂತ ಮುಖದಲ್ಲಿ ಅದನ್ನು ಉಜ್ಜು.
ಅದು ಉಜ್ಜಿದಲ್ಲ, ಅದು ಮಾಡಿ ಉಂಟು.
ಹೋಗು.
ಅದನ್ನು ಉಜ್ಜಿ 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 ಕಲರೇ ಆಯಿತು.
ಆಯಿತು, ಮಾತಾಡಬೇಡ, ಇದು ಆಡಿಸಬೇಡ, ಅದು ಇದಾಗ್ತದೆ. ಹಾಗೆ ಇದು ಹೊಸದಾಗಿ ಯಾರಾದರೂ ಯೂಟ್ಯೂಬ್ ಈಗ ಮಾಡುವವರಿದ್ದರೆ ಅಂಥವರು ತುಂಬ ಇಂಥದ್ದನ್ನೆಲ್ಲ ಫೇಸ್ ಮಾಡಬೇಕಾಗ್ತದೆ. ಸೊ ಯೋಚನೆ ಮಾಡಿ. ಇದು ಮನೆಯವರಿಗೆಲ್ಲ ಒಳ್ಳೆಯದು ನಿಜವಾಗ್ಲೂ. ಈಗ ಮನೆಯಲ್ಲಿರುವವರಿಗೆ, ಈ ಗೃಹಿಣಿಯರು ಅಂತ ಹೇಳ್ತಾರೆ, ಗೃಹಿಣಿಯರು ಮನೆಯವರೆಲ್ಲ ಇರ್ತಾರಲ್ಲ, ಅವರು ಅಡುಗೆ ಮಾಡೋದು, ವ್ಲಾಗ್ಸ್ ಎಲ್ಲ ಮಾಡ್ಬೋದು.
ನೋಡಿದ ಮೇಲೆಗೆ.
ತುಂಬ ಈಗ ತುಂಬ ಅಂತ ಹೇಳಿದರೆ ತುಂಬ ಜನ ಇದ್ದಾರೆ. ಇದು ನಿಜವಾಗ್ಲೂ ಒಂದು ಕೆಲಸದಾಗಿ ಈಗ ಫ್ರೀ ಟೈಮಲ್ಲಿ ಎಲ್ಲ ವೀಡಿಯೋ ಮಾಡೋದು, ಎಡಿಟ್ ಮಾಡೋದು, ಅಪ್ಲೋಡ್ ಮಾಡಿದರೆ ಎಲ್ಲಾದರೂ ಸಕ್ಸಸ್ ಆದರೆ ಪಾಸ್ ಅಲ್ವಾ? ಒಂದು ಹಾಗೆ ಹಾಗೆ ಎಂತ ಮಾಡೋದು ಹೇಳಿ? ನಮ್ಮಷ್ಟಕ್ಕೆ ನಾವಿದ್ದರೂ ಕೂಡ ನಮ್ಮನ್ನು ಬದುಕಲಿಕ್ಕೆ ಬಿಡುವುದಿಲ್ಲಲ್ಲ. ಹಾಗೆ ಅಂಥವರೆಲ್ಲ ಇರ್ತಾರೆ. ಅವರು ಕಾಲೆಳೆಯುವುದ ನಮ್ಮ, ಅಥವಾ ಅವರ ಯೋಚನೆಗಳು ಆಗಿದೆ ಗೊತ್ತಿಲ್ಲ. ಈಗ ನೋಡಿ, ನಾವು ಎಡಿಟ್ ಮಾಡೋದು, ನಾವು ವೀಡಿಯೋ ಮಾಡೋದು, ನಾವು ಅಪ್ಲೋಡ್ ಮಾಡೋದು, ರೋಡಲ್ಲಿ ಹೋಗುವವರಿಗೆ ಏನು? ಈಗ ನನ್ನ ವ್ಯೂವರ್ಸ್, ಈಗ ನೀವು ಇದ್ದೀರಿ, ನೀವು ಕಮೆಂಟ್ ಹಾಕಿ, ಅದು ಬ್ಯಾಡ್ ಆದರೂ ಬ್ಯಾಡ್ ಹಾಕಿ, ಇದು ಚೆನ್ನಾಗಿಲ್ಲ ಅಂದರೆ ಚೆನ್ನಾಗಿಲ್ಲ ಅಂತಲೇ ಹೇಳಿ. ಈಗ ಮೊನ್ನೆ ಒಬ್ಬರು ಏನೋ ಹೇಳಿದರು, ನಾನು ಅದನ್ನು ಅಕ್ಸೆಪ್ಟ್ ಮಾಡ್ತೇನೆ. ಯಾಕೆ ಅಂತೇಳಿದರೆ ಅದನ್ನು ಎಲ್ಲ ಬೇಕು ನಮಗೆ, ಪ್ಲಸ್ಸು ಬೇಕು, ನಮ್ಮ ಮೈನಸ್ಸು ಬೇಕು. ನಮಗೆ ಬರೀ ಲೈಕೇ ಸಿಗಬೇಕು ಅಂತ ನಾವು ಯಾವತ್ತೂ ಯೋಚನೆಯೇ ಮಾಡಬಾರ್ದು, ತಪ್ಪು. ಸೊ ಹಾಗೆ ಅದೇ ಮೊದಲ ಸ್ಟೆಪ್ನಲ್ಲಿ ನನಗೊಂದು ಬ್ಯಾಡ್ ಎಕ್ಸ್ಪೀರಿಯೆನ್ಸ್ ಆಯಿತು. ಈಗಾಗಲೇ ಮುಂದೇನಾಗ್ತದೆ ನೋಡುವ, ವೀಡಿಯೋ ಹಾಕ್ತಾ ಇರ್ತೇನೆ. ಸೊ ಹೀಗೆ ತುಂಬ ವಿಷಯ ಮಾತಾಡಲಿಕ್ಕೆ ಉಂಟು ನಿಮ್ಮ ಜೊತೆ. ಹಾಗೆ ಇದು ಕೊನೆಯದಾಗಿ ಮತ್ತೊಂದು ವಿಷಯ, ಚಹಾ ಕುಡಿದ್ರೆ ಏನಾಗ್ತದೆ? ತುಂಬ ತುಂಬ ಅಂತ ಹೇಳಿದರೆ ತುಂಬ ಚಹಾ ಕುಡಿತೇನೆ ನಾನು. ನೀವು ಬೇಡ ಅಂತ ಹೇಳಬೇಡಿ, ಯಾಕಂತೇಳಿದರೆ ನನಗೆ ಚಹಾ ಕುಡಿಯದಿದ್ದರೆ ಆಗಲ್ಲ. ಸೊ ಏನು ಮಾಡೋಕ್ಕಾಗಲ್ಲ. ಹಾಗೆ ಇದು ಎಂತಂದೇಳಿದರೆ, ಓಕೆ, ಯಾರೆಲ್ಲ ಯೂಟ್ಯೂಬ್ ಮಾಡಬೇಕಂತ ಯೋಚನೆ ಮಾಡಿದ್ದೀರಿ, ಖಂಡಿತ ಬನ್ನಿ. ಒಂದಲ್ಲ ಒಂದಿನ ನನಗೆ, ನಮಗೆ, ನಿಮಗೆ ಅಲ್ಲ, ನಮಗೆ ಖಂಡಿತ ಸಕ್ಸಸ್ ಸಿಕ್ಕೇ ಸಿಗುತ್ತೆ. ಸ್ವಲ್ಪ ಕಷ್ಟಪಡಬೇಕಾಗ್ತದೆ. ಒಳ್ಳೊಳ್ಳೆ ವೀಡಿಯೋ ಮಾಡ್ತೇನೆ ನಾನು. ಮೊದಲು ಈ ಒಂದು ಮಾನಿಟೈಸೇಷನ್ಗೆ ಏನೆಲ್ಲ ಬೇಕು ಅದೊಮ್ಮೆ ಆಗಲಿ ಅಂತ ಮಾತ್ರ ನಾನೀಗ ಇಂಥ ವೀಡಿಯೋ ಮಾಡೋದು. ಸೊ ಮುಂದೆ ಒಳ್ಳೊಳ್ಳೆ ವೀಡಿಯೋ ಮಾಡುವ. Thank you. ಅಲ್ಲಿವರೆಗೆ care, bye bye, thank you. ಎಲ್ಲರಿಗೂ ಕೂಡ ತುಂಬ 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 ತುಂಬ, ನನ್ನ ವೀಡಿಯೋ ನೋಡುವವರಿಗೆಲ್ಲರಿಗೂ ಕೂಡ ತುಂಬ thank you. ಹೇಳಲಿಕ್ಕೆ ಆಗಲ್ಲ ಕೆಲವೊಂದು ವಿಷಯಗಳನ್ನು. Okay, bye, take care. ನಮಸ್ತೆ. ಮೊದಲು ಪ್ರಾರ್ಥನೆ.